ಹಲೋ, ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಶ್ರೀಲಂಕಾ ಮತ್ತು ನ್ಯೂಜಿಲ್ಯಾಂಡ್ ಟೆಸ್ಟ್ ಸಖತ್ ರೋಮಾಂಚನಕಾರಿ ಆಗ್ತಾಯಿದೆ. ಸೊ ಇವತ್ತು ಲಾಸ್ಟ್ ಡೇ ಆಗಿರೋದು. ಇವತ್ತು ನ್ಯೂಜಿಲ್ಯಾಂಡ್ ಗೆಲ್ಲೋಕೆ 68 ರನ್ ಬೇಕಾದರೆ ಶ್ರೀಲಂಕಾ ಗೆಲ್ಲೋಕೆ 2 ವಿಕೆಟ್ ಬೇಕು. ಸೊ ಈ ಇಂಟ್ರೆಸ್ಟಿಂಗ್ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಶ್ರೀಲಂಕಾ ಮೊದಲ ಇನ್ನಿಂಗ್ಸು ಬ್ಯಾಟಿಂಗ್ ಮಾಡ್ತಾರೆ. ಸೊ ಆರಂಭಿಕ ಆಘಾತ ಅನುಭವಿಸ್ತಾರೆ. ಕರುಣರತ್ನೆ ಮತ್ತು ನಿಸ್ಸಾಂಕ ಬೇಗ ಔಟ್ ಆಗ್ತಾರೆ. 33ಕ್ಕೆ 2 ವಿಕೆಟನ್ನು ಕಳೆದುಕೊಂಡು ಸಂಕಷ್ಟದಲ್ಲಿ ಸಿಲುಕಿರುತ್ತಾರೆ. ಆಮೇಲೆ ಚಂಡಿಮಾಲ್ ಮತ್ತು ಮ್ಯಾಥ್ಯೂಸ್ ಕೊಂಚ ಆಸರೆ ಆಗ್ತಾರೆ. ಸ್ವಲ್ಪ ಆಸರೆ ಆದರೂ ಸಹ ದೊಡ್ಡ ಪಾರ್ಟ್ನರ್ಶಿಪ್ ಕೈಗೊಳ್ಳಲು ಸಾಧ್ಯವಾಗಲಿಲ್ಲ. ಕೊನೆಯಲ್ಲಿ ನಂತರ ಬಂದ ಕಮಿಂಡು ಮೆಂಡಿಸ್ ಸಖತ್ತಾಗಿ ಬ್ಯಾಟ್ ಮಾಡ್ತಾರೆ. ಕುಸಾಲ್ ಮೆಂಡಿಸ್ ಅವರ ಸಾಥ್ ತೆಗೆದುಕೊಂಡು ಅತ್ಯುತ್ತಮ ಪಾರ್ಟ್ನರ್ಶಿಪ್ಪನ್ನು ಕಲೆ ಹಾಕ್ತಾರೆ. ಈ ಪಾರ್ಟ್ನರ್ಶಿಪ್ ಶ್ರೀಲಂಕಾ ಇನ್ನಿಂಗ್ಸನ್ನು ಡಿಫೈನ್ ಮಾಡ್ತು ಅಂತಲೇ ಹೇಳ್ಬೋದು. 100+ ಪಾರ್ಟ್ನರ್ಶಿಪ್ ಆಯಿತು. ಇದರೊಂದಿಗೆ 300 ರನ್ಗಳ ಗಡಿಯನ್ನು ಕೂಡ ದಾಟ್ತು ಅಂತಲೇ ಹೇಳ್ಬೋದು. ಕಮಿಂಡು ಮೆಂಡಿಸ್ ಭರ್ಜರಿ ಶತಕವನ್ನು ಗಳಿಸಿದ್ರೆ ಕುಸಾಲ್ ಮೆಂಡಿಸ್ 50ಯನ್ನು ಗಳಿಸ್ತಾರೆ. ಸೊ ಫಸ್ಟ್ ಇನ್ನಿಂಗ್ಸು 305 ರನ್ಗೆ ಆಲ್ ಔಟ್ ಆಗ್ತಾರೆ. ನ್ಯೂಜಿಲ್ಯಾಂಡ್ಗೆ 306 ರನ್ಗಳ ಅವಶ್ಯಕತೆ ಇರುತ್ತೆ ಲೀಡ್ ಮಾಡೋದಕ್ಕೆ. ಅವರಿಗೆ ಚಿಂದಿ ಆರಂಭ ಸಿಗುತ್ತೆ. ಕಾನ್ವೆ ಮತ್ತು ಲಾಥಮ್ 63 ರನ್ಗಳ ಸುದೀರ್ಘ ಪಾರ್ಟ್ನರ್ಶಿಪ್ಪನ್ನು ಕೈಗೊಳ್ತಾರೆ. ನಂತರ ಚೆನ್ನಾಗಿ ಆಡ್ತಿದ್ದ ಕಾನ್ವೆ ಔಟ್ ಆಗ್ತಾರೆ. ನಂತರ ವಿಲಿಯಮ್ಸನ್ ಜೊತೆಗೂಡಿ ಲಾಥಮ್ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಹೀಗೆ ಚೆನ್ನಾಗಿ ಆಡ್ತಿದ್ದ ಲಾಥಮ್ 70 ರನ್ ಗಳಿಸಿ 136 ರನ್ ಆಗಿದ್ದಾಗ ಔಟ್ ಆಗ್ತಾರೆ. ವಿಲಿಯಮ್ಸನ್ ಕೂಡ ಚೆನ್ನಾಗಿ ಆಡಿ ತಮ್ಮ ಅರ್ಧ ಶತಕವನ್ನು ಪೂರೈಸ್ತಾರೆ. ಅವರು ಕೂಡ ಅರ್ಧ ಶತಕ ಆದಮೇಲೆ ಎಡವುತ್ತಾರೆ. 187ಕ್ಕೆ 3 ವಿಕೆಟನ್ನು ಕಳೆದುಕೊಳ್ಳುತ್ತೆ. ರಚಿನ್ ರವೀಂದ್ರ ಕೂಡ ಬೇಗ ಔಟ್ ಆಗ್ತಾರೆ. ಸೊ 4 ವಿಕೆಟನ್ನು ಕಳೆದುಕೊಳ್ತಾರೆ. ಮತ್ತೊಮ್ಮೆ ಶ್ರೀಲಂಕಾ ಕಮ್ಬ್ಯಾಕ್ ಮಾಡ್ತಾರೆ ಮ್ಯಾಚ್ನಲ್ಲಿ. ನಂತರ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ ಬ್ಲಂಡಲ್ ಮತ್ತು ಫಿಲಿಪ್ಸ್ ಅವರಿಂದ. ಸೊ ಡ್ಯಾರೆ ಮಿಚೆಲ್ ಅವರು ಕೂಡ 52 ರನ್ಗಳ ಕೊಡುಗೆಯನ್ನು ನೀಡ್ತಾರೆ. ಸೊ ಇವರೆಲ್ಲರ ಪಾರ್ಟ್ನರ್ಶಿಪ್ನ ನೆರವಿನಿಂದ ಗ್ಲೆನ್ ಫಿಲಿಪ್ಸ್ ಕೂಡ 48 ಬಾಲ್ನಲ್ಲಿ 49 ಹೊಡಿತಾರೆ ಕೊನೆಯಲ್ಲಿ. ಇವರೆಲ್ಲರ ಪಾರ್ಟ್ನರ್ಶಿಪ್ನ ನೆರವಿನಿಂದ 340 ರನ್ಗಳನ್ನು ಗಳಿಸ್ತಾರೆ ನ್ಯೂಜಿಲ್ಯಾಂಡ್ ತಂಡ. 35 ರನ್ಗಳನ್ನು ಲೀಡನ್ನು ಮಾಡ್ತಾರೆ. ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದ ಶ್ರೀಲಂಕಾಕ್ಕೆ ಮತ್ತೊಮ್ಮೆ ಆರಂಭಿಕ ಆಘಾತ ಅನುಭವಿಸ್ತಾರೆ. ಪಥುಮ್ ನಿಸ್ಸಂಕ 2 ರನ್ಗೆ ಔಟ್ ಆಗ್ತಾರೆ. ನಂತರ ಬಂದಿದ್ದೆ ಒಂದು ಬ್ರಿಲಿಯಂಟ್ ಪಾರ್ಟ್ನರ್ಶಿಪ್. ಕರುಣರತ್ನೆ ಮತ್ತು ಚಂಡಿಮಾಲ್ ಸುದೀರ್ಘ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. 147 ರನ್ಗಳ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. 147 ರನ್, 153 ರನ್ನಿಗೆ ನೆಕ್ಸ್ಟ್ ವಿಕೆಟ್ ಬೀಳುತ್ತೆ. 6ಕ್ಕೆ ಫಸ್ಟ್ ವಿಕೆಟ್ ಬಿದ್ದಿದ್ದು. ಕರುಣರತ್ನೆ ಭರ್ಜರಿಯಾಗಿ 83 ರನ್ ಗಳಿಸಿ ಔಟ್ ಆಗ್ತಾರೆ. ಕೊನೆಯಲ್ಲಿ ಅದಾದ ಬಳಿಕ ನೆಕ್ಸ್ಟ್ ಡೇ ಚಂಡಿಮಾಲ್ ಕೂಡ ಔಟ್ ಆಗಿಬಿಡ್ತಾರೆ. ನಂತರ ಕಮಿಂಡು ಮೆಂಡಿಸ್ ಕೂಡ ಔಟ್ ಆಗ್ತಾರೆ. 178ಕ್ಕೆ 4 ವಿಕೆಟನ್ನು ಕಳೆದುಕೊಳ್ಳುತ್ತೆ ನ್ಯೂಜಿಲ್ಯಾಂಡ್. ಮತ್ತೊಮ್ಮೆ ಬ್ಯಾಕ್ ಆಗುತ್ತೆ ಗೇಮ್ನಲ್ಲಿ. ನಂತರ ಧನಂಜಯ ಡಿ ಸಿಲ್ವಾ ಒಳ್ಳೆ ಕ್ಯಾಮಿಯೋ ಆಡ್ತಾರೆ, 40 ರನ್ಗಳನ್ನು ಗಳಿಸ್ತಾರೆ. ಸೊ ಹೀಗೆ ಕೊನೆಯಲ್ಲಿ ಕೊಂಚ ಪಾರ್ಟ್ನರ್ಶಿಪ್ಸ್ನ ನೆರವಿನಿಂದ 309 ರನ್ಗಳನ್ನು ಗಳಿಸ್ತಾರೆ ಶ್ರೀಲಂಕಾ. ಸೊ ನ್ಯೂಜಿಲ್ಯಾಂಡ್ಗೆ 275 ಏನೋ ಬರುತ್ತೆ ಟಾರ್ಗೆಟು. ಅದನ್ನು ಬೆನ್ನತ್ತಿದ ನ್ಯೂಜಿಲ್ಯಾಂಡ್ಗೂ ಕೂಡ ಆರಂಭಿಕ ಆಘಾತ ಅನುಭವಿಸುತ್ತಾರೆ. ಯಾಕಂದರೆ ಡೆವಾನ್ ಕಾನ್ವೆ ಮೊದಲೇ ಔಟ್ ಆಗಿಬಿಡ್ತಾರೆ. 6ಕ್ಕೆ 1 ವಿಕೆಟ್ ಕಳೆದುಕೊಳ್ಳುತ್ತೆ. ನಂತರ ವಿಲಿಯಮ್ಸನ್ ಮತ್ತು ಲಾಥಮ್ ಕೊಂಚ ಪಾರ್ಟ್ನರ್ಶಿಪ್ ಮಾಡ್ತಾರೆ. ನಂತರ ಚೆನ್ನಾಗಿ ಆಡ್ತಿದ್ದ ವಿಲಿಯಮ್ಸನ್ 30 ರನ್ ಗಳಿಸಿ ಔಟ್ ಆಗ್ತಾರೆ. ನಂತರ ಲಾಥಮ್ ಕೂಡ ಔಟ್ ಆಗ್ತಾರೆ. ಡ್ಯಾರಿ ಮಿಚಲ್ ಹೀಗೆ ಯಾರು ಕೂಡ ಚೆನ್ನಾಗಿ ಆಡ್ತಿರ್ಲಿಲ್ಲ. ಟಾಮ್ ಬ್ಲಂಡಲ್ ರಚಿನ್ ರವೀಂದ್ರ ಅವರ ಜೊತೆಗೂಡಿ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಈ ಪಾರ್ಟ್ನರ್ಶಿಪ್ಪೇ ಮ್ಯಾಚನ್ನು ಅವ್ರ ಕಡೆ ತಗೊಂಡು ಹೋಗುತ್ತೆ ಅನ್ನೋಷ್ಟರಲ್ಲಿ ಟಾಮ್ ಬ್ಲಂಡಲ್ ಔಟ್ ಆಗ್ತಾರೆ. ಟಾಮ್ ಬ್ಲಂಡಲ್ ಔಟ್ ಆದ ಬಳಿಕ ಗ್ಲೆನ್ ಫಿಲಿಪ್ಸ್ ಹಾಗೆಯೇ ಮಿಚೆಲ್ ಸ್ಯಾಂಟ್ನರ್, ಟಿಮ್ ಸೌತಿ ಹೀಗೆ ಯಾರು ಕೂಡ ರಚಿನ್ ರವೀಂದ್ರ ಅವ್ರಿಗೆ ಸಾಥ್ ನೀಡಲಿಲ್ಲ. ರಚಿನ್ ರವೀಂದ್ರ ಒಬ್ಬರೇ ಶ್ರೀಲಂಕಾ ಗೆಲುವಿಗೆ ಅಡ್ಡಗೋಡೆಯಂತೆ ನಿಂತಿದ್ದಾರೆ. 91ರಲ್ಲಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಬೌಲರ್ ಆಗಿರೋ ಅಜಾಜ್ ಪಟೇಲ್ ಇದ್ದಾರೆ. ಸೊ ಇವತ್ತು 68 ರನ್ ಹೊಡಿಬೇಕಾಗತ್ತೆ ನ್ಯೂಜಿಲೆಂಡ್ ಏನಾದರೂ ಗೆಲ್ಲಬೇಕು ಅಂದರೆ. ಶ್ರೀಲಂಕಾಕ್ಕೆ 2 ವಿಕೆಟ್ ಬೇಕು. ಅದರಲ್ಲೂ ಮೇಯ್ನಾಗಿ ರಚಿನ್ ರವೀಂದ್ರ ಇದ್ದಾರೆ. ಸೊ ಯಾರನ್ನ ಟಾರ್ಗೆಟ್ ಮಾಡ್ತಾರೆ ನೋಡಬೇಕು. ಸೊ ಒಂದೊಳ್ಳೆ ಎಕ್ಸೈಟಿಂಗ್ ಡೇ 5 ಬರಲಿದೆ ಇವತ್ತು. ಸೊ ಇದಾಗಿತ್ತು ವಿಡಿಯೋ.